ಸರ್, ಮುಂದ್ ನೋಡ್ರಿ.
ಶ್ರೀ ಸಿದ್ದರಾಮಪ್ಪ ಉಪ್ಪಿ, ರಾಜ್ಯ ಉಪಾಧ್ಯಕ್ಷರು, ಅಖಿಲ ಭಾರತ ವೀರಶೈವ ಮಹಾಸಭಾ, Vijayapura ಇವರಿಗೆ ಹೃದಯಪೂರ್ವಕ ಧನ್ಯವಾದಗಳು.
ಸಂದರ್ಭದಲ್ಲಿ ಹೇಳಬೇಕಾಗಿದ್ದಿ. ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ಬೇಕಪ್ಪ ಅಂತಂದ್ರ, ಸನ್ಮಾನ್ಯ ಶ್ರೀ ಹಾಸಿಂಪುರ್ ವಾಲಿಕಾರ್ ಸರ್ ಅವರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ನಂತರ ಏನು ಈ ಜಿಲ್ಲೆಯ ಜನರ ಬಹುದೊಡ್ಡ ಕನಸು ಏನಾಗಿತ್ತು, ಕನ್ನಡ ಸಾಹಿತ್ಯ ಭವನ ನಿರ್ಮಾಣ ಆಗಬೇಕು ಅಂತಕ್ಕಂಥ ಕನಸನ್ನ ಇನ್ನು ಸ್ವಲ್ಪ ದಿನಗಳಲ್ಲಿ ಅದು ನೆರವೇರಿಸ್ತಕ್ಕಂಥ ಕಾಲ ಸಮೀಪ ಬಂದಿದೆ. ಮಾನ್ಯ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಮೊನ್ನೆ ಸಭೆಯನ್ನು ನಡೆಸಿ ಸನ್ಮಾನ್ಯ ಶ್ರೀ ಹಾಸಿಂಪುರ್ ವಾಲಿಕಾರ್ ಸರ್ ಅವರು ಇನ್ನೊಂದು ಕೆಲವೇ ದಿನಗಳಲ್ಲಿ ಅದಕ್ಕೂ ಸಹಿತ ಅಡಿಗಲ್ಲು ಸಮಾರಂಭ, ಭೂಮಿ ಪೂಜೆಯನ್ನು ನೆರವೇರಿಸಿ ಅದಕ್ಕೂ ಸಹಿತ ಚಾಲನೆ ನೀಡ್ತದೆ ಅಂತಕ್ಕಂಥ ಮಾತನ್ನು ಸಹಿತ ನಾನು ಈ ಸಂದರ್ಭದಲ್ಲಿ ತಾವು ಹೇಳಿ ಬರ್ತೇನೆ. ಅದರ ಜೊತೆ ಜೊತೆಗೆ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಎರಡು ದತ್ತಿಗಳು, ಒಂದು ಹಡಪದ ಶಿವಶರಣ ಹಡಪದ ಅಪ್ಪನವರ ಕುರಿತು, ಇನ್ನೊಂದು ಶರಣೆ ಮುಕ್ತಾಯಕ್ಕನ ಕುರಿತು. ಒಂದ್ ಕಡೆ ಹೇಳ್ತಾರೆ ಮಡಿವಾಳ ಮಾಚಿದೇವರು, ಎತ್ತೆತ್ತ ನೋಡಿದ ರಕ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ, ಆಯತ ಬಸವಣ್ಣನಿಂದ, ಸ್ವಾಯತ ಬಸವಣ್ಣನಿಂದ, ಸನ್ನಿಹಿತವು ಬಸವಣ್ಣನಿಂದ, ಗುರು ಬಸವಣ್ಣನಿಂದ, ಲಿಂಗ ಬಸವಣ್ಣನಿಂದ, ಜಂಗಮ ಬಸವಣ್ಣನಿಂದ, ಪಾದೋದಕ ಬಸವಣ್ಣನಿಂದ, ಪ್ರಸಾದ ಬಸವಣ್ಣನಿಂದ, ಅತ್ತ ಬಲ್ಲಿರ ನೀವೇ ಕೇಳಿರಿ, ಇತ್ತ ಬಲ್ಲಿರ ನೀವೇ ಕೇಳಿರಿ, ಬಸವ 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 ಎಂದು ಮಜ್ಜನ ಕರಿಯರವರ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ ಅಂತೇಳಿ ಮಡಿವಾಳ ಮಾಚಿದೇವರು ಹೇಳ್ತಾರೆ. ಹೀಗೆ ಈ ಶರಣರ ಕುರಿತು ನಾವು ಹೇಳಬೇಕಪ್ಪ ಅಂತಂದ್ರ, ಶರಣರ ಕುರಿತು ಮಾತಾಡ್ಲಕ್ ನಾವು ನಿಂತೇವಂದ್ರೆ ನಮಗೊಂದ್ ದಿನಾನೇ ಸಾಕಾಗಂಗಿಲ್ಲ. ಅಂತ ಶರಣರು ಬಹುದೊಡ್ಡ ಕಾರ್ಯವನ್ನು ಮಾಡಿ ವಚನ ಸಾಹಿತ್ಯದ ಮೂಲಕ ನಮ್ಮೆಲ್ಲರಿಗೂ ಸಮಾನತೆಯ ಸಂದೇಶವನ್ನು ಸಾರಿ ಹೋದವರು ಈ ಬಸವಾದಿ ಶರಣರು ಅನ್ನೋದನ್ನ ನಾವು ಯಾವತ್ತೂ ಮರೆಯುವ ಹಾಗಿಲ್ಲ. ಸಮಾಜದಲ್ಲಿರ್ತಕ್ಕಂಥ ಅನಿಷ್ಟ ಪದ್ಧತಿ, ಜಾತೀಯತೆ, ಮೌಢ್ಯಾಚರಣೆ, ಅಸ್ಪೃಶ್ಯತೆ ಇವೆಲ್ಲವನ್ನು ಹೋಗಲಾಡಿಸಲು ಶ್ರಮಿಸಿದವರು ಕ್ರಿಸ್ತ ಶಕ 12ನೇ ಶತಮಾನದ ಈ ಬಸವಾದಿ ಶರಣರು. ಈ ಜಗತ್ತಿನಲ್ಲಿ ಬಂದಿರತಕ್ಕಂತ ಎಲ್ಲ ಮಹಾತ್ಮರು ದೇವರು ಮತ್ತು ಧರ್ಮದ ಬಗ್ಗೆ ಮಾತನಾಡಿದರೆ, ಆದರೆ ಮನುಷ್ಯನ ಬಗ್ಗೆ ಮಾತನಾಡಿದವರು ಯಾರಾದ್ರೂ ಇದ್ರೆ ಅದು ಕ್ರಿಸ್ತ ಶಕ 12ನೇ ಶತಮಾನದ ಬಸವಾದಿ ಶರಣರು ಅನ್ನೋದನ್ನ ನಾವು ಯಾವತ್ತೂ ಮರೆಯುವ ಹಾಗಿಲ್ಲ. ಯಾಕಪ್ಪ ಅಂತಂದ್ರೆ ಇವರು ಕಾಯಕದ ಜೊತೆಗೆ ವಚನ ಸಾಹಿತ್ಯವನ್ನು ರಚಿಸುವುದರ ಮೂಲಕ ಬಹುದೊಡ್ಡ ಕೊಡುಗೆಯನ್ನು ಈ ಜಗತ್ತಿಗೆ ಕೊಟ್ಟು ಹೋಗಿದವರು. ಪ್ರಜಾಪ್ರಭುತ್ವದ ಪರಿಕಲ್ಪನೆಯನ್ನು ಇಟ್ಟುಕೊಂಡು ಇಡೀ ಜಗತ್ತಿಗೆ ಪ್ರಥಮ ಬಾರಿಗೆ ಸಂಸತ್ತನ್ನು ಕೊಟ್ಟವರು ಅಣ್ಣ ಬಸವಣ್ಣನವರು. ಅವರ ಜೊತೆಗೆ ಇರ್ತಕ್ಕಂಥ ಹಡಪದ ಅಪ್ಪಣ್ಣನವರು ಅಣ್ಣ ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿ ಸೇವೆಯನ್ನು ಸಲ್ಲಿಸಿ ಇದೇ ವಿಜಯಪುರ ಜಿಲ್ಲೆಯಲ್ಲಿ ಅವರು ಜನ್ಮ ತಾಳಿದವರು. ಹಡಪದ ಅಪ್ಪಣ್ಣನವರು ಅಪ್ಪಣ್ಣ ಪ್ರಿಯ ಚನ್ನ ಬಸವಣ್ಣ ಅಂತಕ್ಕಂಥ ಅಂಕಿತ ನಾಮದಿಂದ ಸುಮಾರು 250 ಹೆಚ್ಚು ವಚನಗಳನ್ನು ಕೊಡುವುದರ ಮೂಲಕ ಸಮಾಜದಲ್ಲಿರ್ತಕ್ಕಂಥ ಅನಿಷ್ಟ ಪದ್ಧತಿ, ಜಾತೀಯತೆ, ಮೂಢನಂಬಿಕೆಯನ್ನು ಹೋಗಲಾಡಿಸಲು ಶ್ರಮಿಸಿದವರು ಹಡಪದ ಅಪ್ಪಣ್ಣನವರು. ಅವರ ಜೊತೆ ಜೊತೆಗೆ ಇನ್ನೋರ್ವ ಶಿವಶರಣೆ ಮುಕ್ತಾಯಕ್ಕ ತನ್ನ ಸಹೋದರ ಅಜಗಣ್ಣನನ್ನು ಅಜಗಣ್ಣನ ಅಂಕಿತ ನಾಮದಿಂದ ತನ್ನ ಸಹೋದರನ ಕುರಿತು ಅಂಕಿತ ನಾಮ ತೆಗೆದುಕೊಂಡು ಸಾಕಷ್ಟು ವಚನಗಳನ್ನು ರಚಿಸುವುದರ ಮೂಲಕ ವಚನ ಸಾಹಿತ್ಯಕ್ಕೆ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟವರು ಮುಕ್ತಾಯಕ್ಕ ಅಂತಕ್ಕಂಥ ಮಾತನ್ನ ನಾವು ಯಾವತ್ತೂ ಮರೆಯುವ ಹಾಗಿಲ್ಲ. ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ಜನ್ಮ ತಾಳಿರ್ತಕ್ಕಂಥ ಈ ಮುಕ್ತಾಯಕ್ಕ ವಚನ ಸಾಹಿತ್ಯಕ್ಕೆ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟ ಶಿವಶರಣೆ ಅನ್ನೋದನ್ನ ಸಹಿತ ನಾವು ಇಲ್ಲಿ ನೆನಪಿಸ್ಲಿಕ್ಕೆ. ಇಂಥ ಶಿವಶರಣರ ಬಗ್ಗೆ ಸವಿಸ್ತಾರವಾಗಿ ಉಪನ್ಯಾಸಕರು ಹೇಳ್ತಾರೆ. ನಾನು ಹೆಚ್ಚಿನ ಸಮಯಾವಕಾಶವನ್ನು ತೆಗೆದುಕೊಳ್ಳಲ್ಲ. ಕೊನೆಯದಾಗಿ ಒಂದೇ ಒಂದು ಮಾತನ್ನು ಹೇಳ್ತೇನೆ. ಈ ಶರಣ ಸಾಹಿತ್ಯ ಕ್ರಿಸ್ತ ಶಕ 12ನೇ ಶತಮಾನದ ಈ ಬಸವಾದಿ ಶರಣರು ಹಡಪದ ಅಪ್ಪನಾಗಿರಬಹುದು, ಮುಕ್ತಾಯಕ್ಕ ಆಗಿರಬಹುದು, ಇನ್ನೋರ್ವ ಶರಣರು ಮಡಿವಾಳ ಮಾಚಿದೇವರಾಗಿರ್ಬಹುದು, ಚನ್ನ ಬಸವಣ್ಣನವರಾಗಿರ್ಬಹುದು, ಅನುಭವ ಮಂಟಪದಲ್ಲಿ ಅಣ್ಣ ಬಸವಣ್ಣನವರ ಜೊತೆಯಾಗಿ ವಚನ ಸಾಹಿತ್ಯವನ್ನ ರಚಿಸುವಲ್ಲಿ ಅಣ್ಣ ಬಸವಣ್ಣನವರ ಜೊತೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಇವೆಲ್ಲ ಶರಣರು ಅನ್ನೋದನ್ನ ನಾವು ಯಾವತ್ತೂ ಮರಿಬಾರದು. ಯಾಕಪ್ಪ ಅಂತಂದ್ರೆ ಅಣ್ಣ ಬಸವಣ್ಣನವರು ಏನ್ ಗಡಿಪಾರಾಗುವಂತ ಪರಿಸ್ಥಿತಿ ಬಂದಾಗ ಆ ವಚನ ಸಾಹಿತ್ಯವನ್ನು ಸಂರಕ್ಷಣೆ ಮಾಡಬೇಕಂತಕ್ಕಂಥ ಜವಾಬ್ದಾರಿಯನ್ನು ಚನ್ನ ಬಸವಣ್ಣನವರ ಮುಂದೆ ಹೇಳ್ತಾರೆ. ಇನ್ನುಳಿದ ಎಲ್ಲ ಶರಣರ ಮುಂದೆ ಹೇಳ್ತಾ ಒಂದು ವಚನದ ಮುಖಾಂತರ ಹೇಳ್ತಾರೆ, ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೆನಯ್ಯ, ನಾನು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರಯ್ಯ, ಕಲ್ಯಾಣವೆಂಬುದು ಪ್ರಣತೆಯಾಯಿತು, ನಾನು ದೈವವಾದೆನು, ನೀವು ಭಕ್ತಿಯಾದಿರಿ, ಪ್ರಭುದೇವರು ಜ್ಯೋತಿಯಾದಿರು, ತೈಲ ಭಕ್ತಿ ತೈಲ ಚೆಲ್ಲಿತು, ಪ್ರಣತೆ ಬೆಳೆದಿತ್ತು, ಭಕ್ತಿ ಬಿದ್ದಿತ್ತು, ಜ್ಯೋತಿ ನಂದಿತಯ್ಯ, ನಮ್ಮ ಕೂಡಲ ಸಂಗನ ಶರಣರ ಮನವೆಂದಿತಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನ ಬಸವಣ್ಣನವರು ಬಹಳ ನೊಂದು ಹೇಳಿರ್ತಕ್ಕಂಥ ವಚನ ಇದು. ಅರಿದು ಹಂಚಿ ಹೋಗಿರ್ತಕ್ಕಂಥ ವಚನಗಳನ್ನ ಸಂಗ್ರಹಿಸಿ ವಚನ ಸಾಹಿತ್ಯಕ್ಕೆ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟವರು ಡಾಕ್ಟರ್ ಪ್ರಭು ಯರಕಟ್ಟಿಯವರನ್ನ ಸಂದರ್ಭದಲ್ಲಿ ನಡೆಸಿ ನಾವು ಹೆಚ್ಚಿನ ಸಮಯ
ಉಪನ್ಯಾಸ. ಎರಡನೇದು ವೈರಾಗ್ಯ ನಿಧಿ ಮುಕ್ತಾಯಕನ ಕುರಿತಾದಂತ ವಿಚಾರ. ಆತ್ಮೀಯರೇ, ನಾವು ಇವತ್ತ ಒಂದ್ ದಂಡಿ ಒಂದು ಮಾತನ್ನು ಹೇಳ್ತಾನ, ಏನಂದ್ರೆ ಭಾಷೆ ಎಂಬ ಜ್ಯೋತಿ ಜಗವನ್ನು ಬೆಳಗದಿದ್ರ ನಾವೆಲ್ಲರೂ ಮೂಕರಾಗಿರ್ತಿದ್ದೇವೇನೋ ಅಂತ ಹೇಳ್ತಾನ. ಭಾಷೆ ಅಂತಕ್ಕಂತ ಈ ಜ್ಯೋತಿ ಇವತ್ತು ನಮ್ಮ ನಿಮ್ಮೆಲ್ಲರ ಮಧ್ಯೆ ಸಂವಹನ ಮಾಡ್ತಕ್ಕಂಥದ್ದು ಯಾವುದು ಅಂದ್ರೆ ಇದು ಭಾಷೆ. ಈ ಭಾಷೆ ಅಂತಕ್ಕಂತ ಈ ಜ್ಯೋತಿ ಜಗತ್ತನ್ನ ಬೆಳಗದಿದ್ರ ಅಥವಾ ಜಗತ್ತಿನಲ್ಲಿ ಭಾಷೆ ಇರದೇ ಇದ್ರೆ ಏನಾಗ್ತಿತ್ತು? ಏನು ಆಗ್ತಿದ್ದಿಲ್ಲ, ನಾವೆಲ್ಲರೂ ಮೂಗರಾಗ್ತಿದ್ದೆವು ಅಥವಾ ಈ ಒಂದು ನಾಗರಿಕ ಸ್ಥಿತಿಗೆ ನಾವು ಮುಟ್ಟುವಂತ ಸಾಧ್ಯತೆಗಳಿರ್ಲಿಲ್ಲ. ಅಂತಹ ಭಾಷೆಗಳೊಳಗೆ ಅತ್ಯಂತ ಪುರಾತನವಾದಂತಹ ಭಾಷೆ ಅಂದ್ರೆ ನಮ್ಮ ಕನ್ನಡ ಭಾಷೆ. ಈ ಕನ್ನಡ ಭಾಷೆ ಬಹಳಷ್ಟು ಹಲವುಗಳನ್ನು ಕಂಡವ, ಹೊಳವುಗಳನ್ನು ಕಂಡವ. ಹಂಗ ಒಂದು ಸಸಿ ಬೆಳಿಬೇಕಾದ್ರ ಸಾಕಷ್ಟು ಏರುಪೇರುಗಳನ್ನು ಕಾಣ್ತದ. ಹಂಗ ನಮ್ಮ ಭಾಷೆ 2000 ವರ್ಷಗಳ ಇತಿಹಾಸವನ್ನು ಹೊಂದಿ ಆರಂಭದಲ್ಲಿ ಚಂಪು ಅಂತಕ್ಕಂಥ ಒಂದು ಸಾಹಿತ್ಯದ ಸುವರ್ಣ ಯುಗವನ್ನು ಕಂಡು, ಆ ಚಂಪುವನ್ನು ದಾಟಿದ ನಂತರ ಬರ್ತಕ್ಕಂಥ ಒಂದು ಸಾಹಿತ್ಯದ ಘಟ್ಟವೇ ವಚನ ಸಾಹಿತ್ಯ. ವಚನ ಅಂದ್ರೆ ಭಾಷೆ ಅಂತ ಅರ್ಥ ಆಗ್ತದೆ ಅಥವಾ ಮಾತು ಅಂತ ಅರ್ಥ ಆಗ್ತದೆ. ಈ ವಚನ ಸಾಹಿತ್ಯ ಕನ್ನಡ ಸಾಹಿತ್ಯದೊಳಗೆ ಬಹಳಷ್ಟು ಕ್ರಾಂತಿಕಾರಕ ಬದಲಾವಣೆಗಳನ್ನ ಮಾಡ್ತೇವೆ. ಏನಂದ್ರೆ ನಮ್ಮ ಸಾಹಿತ್ಯ ಎಲ್ಲಿತ್ತು ಆರಂಭದಲ್ಲಿ ಅಂದ್ರೆ ಅದೆಲ್ಲ ಅರಮನೆಯ ಅರಸರ ಅರಮನೆಯ ಅರಸರ ಅರಮನೆಯ ಒಂದು ಆವರಣದಲ್ಲಿತ್ತು. ಅಂತಹ ಸಾಹಿತ್ಯವನ್ನ 12ನೇ ಶತಮಾನದೊಳಗೆ ನಮ್ಮ ಬಸವಾದಿ ಶರಣರು ಹೆಂಗ ನಾವು ಆಗಲೇ ಒಂದು ವಿಚಾರವನ್ನ ತಮ್ಮ ಮುಂದೆ ಹೇಳಿದ್ರೆ, ಆ ಒಂದು ಯಾರಂದ್ರ ಪ್ರಮುಖ ರೀತಿಯೊಳಗೆ ಯಾರೋ ಒಬ್ಬ ಪಟ್ಟದಕ್ಕ ಇರ್ತಕ್ಕಂಥ ಒಂದು ಸಾಹಿತ್ಯ ಪರಿಷತ್ತನ್ನ ನಾ ಜನಸಾಮಾನ್ಯರಿಗೆ ಹೆಂಗ್ ತಂದ್ರು ಅಂತ ಹೇಳಿ ಆಶಿಸಿ ಅಂತ ಹೇಳ್ತೇವೆ. ಹಂಗ 12ನೇ ಶತಮಾನದೊಳಗೆ ಕೇವಲ ಅರಮನೆಯ ಅಂಗಳದಲ್ಲಿರ್ತಕ್ಕಂತಹ ಸಾಹಿತ್ಯವನ್ನ ಜನಸಾಮಾನ್ಯರಿಗೆ ತಂದವರು ಯಾರು ಅಂದ್ರೆ ನಮ್ಮ ಬಸವಾದಿ ಶರಣರು. ಈಗ ನಾವು ಹೇಳ್ತೇವೆ ಸಮಾಜವಾದ, ಕಾಯಕ, ಈ ಎಲ್ಲಾ ತತ್ವಗಳು, ಅದೇ ತರನಾಗಿ ಸಮಾನತೆ, ಜಾತ್ಯತೀತತೆ, ಈ ಎಲ್ಲ ತತ್ವಗಳನ್ನ 12ನೇ ಶತಮಾನದೊಳಗ ಕೇವಲ ಹೇಳಲಿಲ್ಲ, ಅದನ್ನ ಆಚರಣೆಗೆ ತಂದ್ರು. ಆಚರಣೆಗೆ ತಂದು ಅವರು ಈ ತತ್ವಗಳನ್ನ ನಿತ್ಯ ರೂಪದೊಳಗೆ ಅನುಸರಿಸ್ತಾ ಬಂದ್ರು. ಆತ್ಮೀಯರೇ, ಅವರು ಅನುಭವ ಮಂಟಪದ ಅಧ್ಯಕ್ಷತೆಯನ್ನ ಅಲ್ಲಮ ಪ್ರಭುಗಳು ವಹಿಸಿಕೊಂಡ್ರೆ ಅಲ್ಲಿ ಭಕ್ತನಾಗಿರ್ತಕ್ಕಂಥ, ಹಿರಿಯ ಭಕ್ತನಾಗಿರ್ತಕ್ಕಂತಹ ಬಸವಣ್ಣನವರು ಭಕ್ತಿ ಭಂಡಾರ ಎನಿಸಿಕೊಂಡು ಅದೇ ತರನಾಗಿ ಅಲ್ಲಿ ಎಲ್ಲ ವೃತ್ತಿಯವರು ಸಿಗ್ತಾರೆ. ಅಲ್ಲಿ ಅಂಬಿಗರ ಚೌಡಯ್ಯ ಸಿಗ್ತಾನ, ಡೋಹರ ಕಕ್ಕಯ್ಯ ಸಿಗ್ತಾನ, ಮಡಿವಾಳ ಮಾಚಿದೇವ ಸಿಗ್ತಾನ, ಹಡಪದ ಅಪ್ಪಣ್ಣವ್ರು ಸಿಗ್ತಾರ. ಅದೇ ತರನಾಗಿ ಬಹಳಷ್ಟು ವೃತ್ತಿಯಲ್ಲಿ ಆಗತಾನೆ ಹೇಳಿದಂತ ನಮ್ಮ ಸಹೋದರರು 60 ಜನ ವಚನಕಾರ್ತಿಯರಿದ್ರು. ಆ 60 ಜನ ವಚನಕಾರ್ತಿಯರೇ ವಚನಗಳನ್ನ ಬರೆಯದೆ ಕೇವಲ ಅನುಭವವನ್ನ ಮಾಡ್ತಾ ಆ ವಚನ ಒಂದು ಸಾಹಿತ್ಯದೊಳಗೆ ಒಳ್ಕೊಂಡಂತ ಇನ್ನೂ ಸಾಕಷ್ಟು ಶರಣೆಯರಿದ್ರು. ಹಿಂಗ ತಮ್ಮ ತಮ್ಮ ಕಾಯಕದೊಳಗೆ ಬಹಳಷ್ಟು ಜನ ನಿರತರಾಗಿದ್ರು, ನಿರತರಾಗಿ ಶರಣ ಸಾಹಿತ್ಯವನ್ನು ಪೋಷಿಸಿದರು. ನಮಗೆ ಅಧ್ಯಕ್ಷರು ಏನ್ ಹೇಳಿದ್ರು ಅಂದ್ರೆ, ಮೊನ್ನೆ ಭೇಟಿಯಾದ ಕಡೆ ಮಾಡಿರ್ತಕ್ಕಂತ ಸರ್ ಬಹಳಷ್ಟು ಉತ್ತಮವಾದಂತಹ ಸಾಹಿತ್ಯದ ವಚನ ಸಾಹಿತ್ಯ ಪರಿಚಯ ಮಾಡಿಕೊಟ್ರು. ಇನ್ನ ಮಾಧವ ಗುಡಿ ಸರ್ ಪರಿಚಯದೊಳಗೆ ಸಾಕಷ್ಟು ವಿಚಾರವನ್ನು ತಿಳಿಸಿದ್ರು. ಇನ್ನು ನಿರೂಪಣೆಯನ್ನ ಮೇಡಮ್ ಬಹಳಷ್ಟು ಅರ್ಥಪೂರ್ಣವಾಗಿ ನಿರೂಪಣೆಯನ್ನು ಮಾಡಿದ್ರು. ಇನ್ನು ಇಲ್ಲಿ ದತ್ತಿ ಉಪನ್ಯಾಸದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಹಿರಿಯರು ಬಹಳಷ್ಟು ಕೇವಲ ಮಾತುಗಳನ್ನು ಹೇಳ್ತಾರೆ, ಬಹಳಷ್ಟು ವಿಚಾರಗಳನ್ನ ನಮಗೆ ತಿಳಿಸಿಕೊಟ್ರು. ಇನ್ನು ಉಪನ್ಯಾಸಕರಾಗಿರ್ತಕ್ಕಂಥ ಈವರು ಸಹೋದರಿಯರು ಬಹಳಷ್ಟು ವಿಚಾರಗಳನ್ನ ಮಾರ್ಮಿಕವಾಗಿ ನಮಗೆ ತಿಳಿಸಿಕೊಟ್ರು. ಬಹುತೇಕವಾಗಿ ನಮ್ಮೆಲ್ಲ ಹಿರಿಯರು ಬಹುತೇಕವಾಗಿ ಬಹಳಷ್ಟು ಮಾಗಿದ ವಿಚಾರಗಳು ಅವರಲ್ಲಿದಾವ. ಬಹಳಷ್ಟು ವೇಳೆ ಬಹಳಷ್ಟು ಜನರು ಟೈಮ್ ಅನ್ನು ನೋಡ್ಕೋಕತ್ತಿದ್ದಾರೆ. ಅದಕ್ಕೆ ದಯವಿಟ್ಟು ಈ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಅಧ್ಯಕ್ಷರಾಗಿ ನಾನು ಹೇಳ್ದಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಇನ್ನಷ್ಟು ಜನರನ್ನ ನಾವು ಸೇರೋಣ, ಬಹಳಷ್ಟು ವಿಚಾರಗಳನ್ನು ಹಂಚಿಕೊಳ್ಳೋಣ. ಹೆಂಗ 12ನೇ ಶತಮಾನದೊಳಗೆ ಅಲ್ಲಮ ಪ್ರಭು ಅಧ್ಯಕ್ಷನಾಗಿ ಎಲ್ಲ ಶರಣರು ಆ ವಚನಗಳನ್ನ ತಮ್ಮ ಅನುಭವಗಳನ್ನು ಹಂಚ್ಕೊತಿದ್ರು. ಅದೇ ತರನಾಗಿ ಈ ರವಿವಾರ ಅರ್ಥಪೂರ್ಣವಾಗಿ ದತ್ತಿ ಉಪನ್ಯಾಸವನ್ನು ಏರ್ಪಡಿಸಿ ನಮ್ಮೆಲ್ಲರನ್ನು ಸಾಹಿತ್ಯದ ಒಂದು ಸವಿಯಲು ತೋರಿಸುವಂತ ತಮ್ಮೆಲ್ಲ ಹಿರಿಯರಿಗೂ ಮತ್ತು ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಉಪನ್ಯಾಸಕರಿಗೂ ವಂದಿಸುತ್ತಾ, ಕೊನೆಯದಾಗಿ ನಾವು ಏನು ಯಾವ ವಿಚಾರವನ್ನು ತಿಳ್ಕೊಳ್ಳೋಣ ಈ ದತ್ತಿ ಉಪನ್ಯಾಸದಿಂದ ಅಂದ್ರೆ, ಇಲ್ಲಿ ಬಸವಣ್ಣನವರು ತಮ್ಮ ಆಪ್ತ ಕಾರ್ಯದರ್ಶಿಯನ್ನಾಗಿ ಆರಿಸಿಕೊಂಡಿದ್ದು ಹಡಪದ ಅಪ್ಪಣ್ಣನವರನ್ನ. ಅಂದ್ರೆ ಅಲ್ಲಿ ಆ ಶರಣರಲ್ಲಿ ವರ್ಣ ವ್ಯವಸ್ಥೆಯ ಭೇದವಿರಲಿಲ್ಲ, ಜಾತಿ ವ್ಯವಸ್ಥೆಯ ಭೇದವಿರಲಿಲ್ಲ. ಅಲ್ಲಿ ತಮ್ಮ ಆಪ್ತ ಕಾರ್ಯದರ್ಶಿಯನ್ನಾಗಿ ಹಡಪದ ಅಪ್ಪಣ್ಣನವರನ್ನ ನೇಮಿಸಿಕೊಂಡಿದ್ರು ಅಂತಕ್ಕಂಥದ್ದು. ಹಡಪದ ಅಪ್ಪಣ್ಣನವರಿಗೆ ಎಂತಹ ಸ್ಥಾನವನ್ನು ಬಸವಣ್ಣನವರು ಕೊಟ್ಟಿರಂದ್ರೆ, ಆ ಹಡಪದ ಅಪ್ಪಣ್ಣನವರ ವ್ಯಕ್ತಿತ್ವ ಯಾವ ರೀತಿ ಇತ್ತು ಅಂದ್ರ, ಹಡಪದ ಅಪ್ಪಣ್ಣನವರು ಆ ಒಂದು ಅನುಭವ ಮಂಟಪದೊಳಗೆ ಕೂತ್ಕೊಂಡಿರ್ತಾರ. ಆಗ ಸೊಲ್ಲಾಪುರದ ಸಿದ್ದರಾಮ ಮತ್ತು ಅಲ್ಲಮ ಪ್ರಭುಗಳು ಇಬ್ರು ಕೂತ್ಕೊಂಡು ಎಲ್ಲಿಗೆ ಬರ್ತಾರ ಅಂದ್ರ, ಅನುಭವ ಮಂಟಪದ 12ನೇ ಶತಮಾನದ ಆ ಬಸವ ಕಲ್ಯಾಣದ, ಯಾವ ಕಲ್ಯಾಣ? ಬಸವನ ಕಲ್ಯಾಣ. ಆ ಬಸವನ ಕಲ್ಯಾಣಕ್ಕೆ ಬಂದು ಅರಮನೆಯ ಬಾಗಿಲು ನಿಂತ್ಕೊಂಡು ಬಸವೇಶ್ವರಿಗೆ ಹೇಳ್ತಾರಂತ, ನಾವು ಬಂದು ಬಸವಣ್ಣವ್ರಿಗೆ ಹೇಳ್ಕವ್ರಿ ಅಂತ ಹೇಳ್ತಿರ್ತಾರಂತ. ಆವಾಗ ಆ ಬಸವಣ್ಣನ ಆಪ್ತ ಕಾರ್ಯದರ್ಶಿ ಇರ್ತಕ್ಕಂತ ಹಡಪದಪ್ಪನವರು ಹೋಗಿ ಬಸವೇಶ್ವರನ್ನ ವಿಚಾರ ಮಾಡ್ತಾರೆ. ಹಿಂಗ ಒಬ್ಬ ಸದೃಶ್ಯ ಇನ್ನೊಬ್ಬ ಅಸದೃಶ್ಯ ವ್ಯಕ್ತಿಗಳು ಇಬ್ರು ಬಂದು ತಮ್ಮ ದರ್ಶನಕ್ಕೆ ಕಾಯಾಕತ್ತಾರ, ಒಳಗೆ ಬರಬಹುದೇನು ಅಂತ ಅಥವಾ ಒಳಗೆ ಕರಿಬಹುದೇನು ಅಂತ ಕೇಳ್ತಾರ. ಆವಾಗ ಬಸವಣ್ಣ ನಿಜ ಸುಖಿ ಅಥವಾ ಭಕ್ತಿ ಮಂದಾಗಿ ಬಸವಣ್ಣ ಲಿಂಗ ಪೂಜೆಯೊಳಗೆ ಲೀನನಾಗಿರ್ತಾರೆ. ಲಿಂಗ ಪೂಜೆಯೊಳಗೆ ಲೀನನಾಗಿ ಲಿಂಗವೇ ತಾನಾಗಿ ಆ ಲಿಂಗದೊಳಗೆ ಭಕ್ತಿಯನ್ನು ಇಟ್ಕೊಂಡು ಬಹಳಷ್ಟು ಭಕ್ತಿ ಮಾಡ್ತಾ ಇರ್ತಾರೆ. ಆವಾಗ ಅವ್ರ ಅಪ್ಪನ ಹೇಳ್ತಾರಂತ, ನೀವೇ ಅವರನ್ನು ಸತ್ಕರಿಸುವಂತ ಹೇಳ್ತಾರಂತ. ಆವಾಗ ಅದನ್ನೇ ಮಾತನ್ನ ಬಂದು ಯಾರಿಗೆ ಹೇಳ್ತಾರಂದ್ರೆ ಆ ಹಡಪದ ಅಪ್ಪಣ್ಣ ಆ ಅಲ್ಲಮ ಪ್ರಭು ಮತ್ತು ಸೊನ್ನಲಿಗೆ ಸಿದ್ದರಾಮೇಶ್ವರರು ಹೇಳ್ತಾರಂತ. ಆವಾಗ ಅವರಿಬ್ರು ಬಸವಣ್ಣ ಆವಾಗ ಅಲ್ಲಮ ಪ್ರಭು ವಿಚಾರ ಮಾಡ್ತಾರಂತ. ಅಲ್ಲ, ಬಸವಣ್ಣ ಬಹಳಷ್ಟು ಏನಾಗ್ಯಾನಂದ್ರ ಭಕ್ತಿಯಿಂದ ಬಹಳಷ್ಟು ಶ್ರೀಮಂತ ಆಗ್ಯಾನ, ಅದಕ್ಕೆ ಇವನ ಮನೆಯೊಳಗೆ ನಮಗೇನು ಕೆಲಸ ಅನ್ನುವಂತ ವಿಚಾರವನ್ನು ಹೇಳಿ ಅಲ್ಲಮ ಪ್ರಭು ಮತ್ತು ಆ ಸೊನ್ನಲಿಗೆ ಸಿದ್ದರಾಮ ಇಬ್ರು ಕೂಡಿ ವಾಪಸ್ ಹೋಗುವಂತ ಸನ್ನಿವೇಶ ನಿರ್ಮಾಣ ಆಗ್ತದಂತೆ. ಅಂತಹ ಸನ್ನಿವೇಶದೊಳಗೆ ಆ ಬಸವಣ್ಣನವರ ಒಂದು ಜೀವ ಜಂಗಮರಲ್ಲಿ ಅಡಗಿತ್ತು ಅಥವಾ ಲಿಂಗ ಜಂಗಮ ಎರಡು ಒಂದೇ ಅಂತಕ್ಕಂಥ ವಿಚಾರ. ಆವಾಗ ಆ ಅಲ್ಲಮ ಪ್ರಭು ಮತ್ತು ಯಾರು ಸೊನ್ನಲಿಗೆ ಸಿದ್ದರಾಮರು ವಾಪಸ್ ಹೋಗುವಂತ ವಿಷಯ ಯಾರಿಗ್ ಗೊತ್ತಾಗ್ತ? ಹಡಪದಪ್ಪನವರು ಮತ್ತೆ ಬಸವೇಶ್ವರರಿಗೆ ತಿಳಿಸ್ಕೊಂಡು ಹೋಗ್ತಾರ. ಅಷ್ಟರೊಳಗ ಬಸವೇಶ್ವರರು ಲಿಂಗದೊಳಗ ತಲ್ಲೀನರಾಗಿ, ಲಿಂಗಭಕ್ತಿಯೊಳಗೆ ತಲ್ಲೀನರಾಗಿ ಅಲ್ಲಿಯೇ ಏನ್ ಮಾಡ್ತಾರಂದ್ರೆ ಆ ಲಿಂಗ ಭಕ್ತಿಯ ಪರಾವಶತೆಯಿಂದ ಅವರು ತಮ್ಮ ಜೀವವನ್ನ ಬಿಡುವಂತ ಸ್ಥಿತಿ ನಿರ್ಮಾಣ ಆಗ್ತದೆ. ಇದನ್ನು ಓಡಿ ಓಡಿ ಮತ್ತೆ ಅವ್ರು ಏನ್ ಮಾಡ್ತಾರಂದ್ರೆ ಅನುಭವ ಮಂಟಪದ ಒಬ್ಬ ಸರ್ವಜ್ಞಾನಿ ಅಂತ ನಾವು ಕರಿತೇವಲ್ಲ, ಚನ್ನ ಬಸವಣ್ಣ ತಿಳಿಸ್ತಾರ. ಆವಾಗ ಚನ್ನ ಬಸವಣ್ಣ ಬಂದು ನೋಡಿ ಇಲ್ಲಿ ಯಾಕೆ ಈ ರೀತಿ ಆಯ್ತಂತ ವಿಚಾರ ಮಾಡ್ತಾರೆ. ಯಾರಾದ್ರೂ ಜಂಗಮರು ಬಂದಿರಿ ಅಂತ ವಿಚಾರ ಮಾಡ್ತಾರಂತ. ಆವಾಗ ಜಂಗಮನಾಗಿರ್ತಕ್ಕಂತ ಇಬ್ರು, ಒಬ್ಬ ಸದೃಶ್ಯ, ಒಬ್ಬ ಅಸದೃಶ್ಯ. ಸದೃಶ್ಯ ಅಂದ್ರ ಸಿದ್ದರಾಮ ಶಿವಯೋಗಿ, ಅಸದೃಶ್ಯ ವ್ಯಕ್ತಿ ಅಂದ್ರ ಅಲ್ಲಮ ಪ್ರಭುಗಳು ಬಂದು ಹೋಗ್ಯಾರ ಅಂತಕ್ಕಂಥ ವಿಚಾರ ಒಬ್ಬ ಯಾರಂದ್ರ ಹಡಪದ ಅಪ್ಪಣ್ಣವ್ರು ಹೇಳಿದಾಗ ಮತ್ತೆ ಓಡಿ ಹೋಗಿ ಎಲ್ಲ ಶರಣರು ಓಡಿ ಹೋಗಿ ಅಲ್ಲಮ ಪ್ರಭು ಮತ್ತು ಸೊನ್ನಲಿಗೆ ಸಿದ್ದರಾಮರವರಿಗೆ ವಿನಂತಿಸಿಕೊಳ್ಳಾಗಿ ಅವ್ರು ವಾಪಸ್ ಬಂದಾಗ ಬಸವಣ್ಣನವರ ಜೀವ ಮತ್ತೆ ಮರಳಿ ಬಂತಂದ್ರು. ಅಂದ್ರೆ ಅಂತ ಒಬ್ಬ ಭಕ್ತಿ ಭಂಡಾರಿ ಬಸವಣ್ಣ ಇದ್ದು ಅವನ ಮತ್ತು ಅಪ್ಪಣ್ಣನವರ ಒಂದು ಸಂಬಂಧ ಹೇಗಿತ್ತಂದ್ರ ಅಲ್ಲಿ ಸಹೋದರ ರೀತಿಯ ಸಂಬಂಧ ಇತ್ತು, ಅಥವಾ ಅತ್ತಕಾರ ವ್ಯವಸ್ಥೆಯ ಸಂಬಂಧ ಇತ್ತು, ಹಿರಿ ಕಿರಿಯ ಎನ್ನುವಂತ ಸಂಬಂಧ ಇತ್ತು ಅಂತಕ್ಕಂಥದ್ದು.
ಕೊನೆ ಕಾಲದವರೆಗೂ ಅವರ ಒಡನಾಡಿಯಾಗಿ ಇದ್ದಂತಹ ಏಕೈಕ ಶರಣ ಯಾರು ಅಂತ ಕೇಳಿದ್ರೆ ಅವರು ಹಡಪದ ಅಪ್ಪಣ್ಣನವರು ಎಂದರೆ ತಪ್ಪಾಗಲಾರದು. ಹಾಗೆಯೇ ಲೌಕಿಕ ಮತ್ತು ಪಾರಮಾರ್ಥಿಕ ಎರಡರಲ್ಲಿಯೂ ಕೂಡ ಲೀಲಾಜಾಲವಾಗಿ ತೊಡಗಿಸಿಕೊಂಡು ಹೋಗುತ್ತಿದ್ದರಿಂದ ಈ ಶರಣರೆಲ್ಲರೂ ಕೂಡಿಕೊಂಡು ಅವರಿಗೆ ನಿಜ ಸುಖಿ ಅಪ್ಪಣ್ಣ ಎಂಬ ಒಂದು ಹೆಸರನ್ನ ಕೊಟ್ರು. ಅದೇ ರೀತಿಯಾಗಿ ಒಂದು ತಮ್ಮ ಪತಿಯ ಒಂದು ಅನುಯಾಯಿಯಾಗಿ ಕಾರ್ಯನಿರ್ವಹಿಸಿದ್ದಕ್ಕಾಗಿ ಅವರ ಪತ್ನಿ ಶರಣೆ ಲಿಂಗಮ್ಮನವರನ್ನು ನಿಜ ಮುಕ್ತಿ ಲಿಂಗಮ್ಮ ಎಂದ ಒಂದು ಹೆಸರಿನಂದು ಕೂಡ ಕರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹಡಪದ ಎಂದರೆ ಚೀಲ ಎಂದರ್ಥ. ಹಡಪದ ಅಪ್ಪಣ್ಣ, ಹಡಪದ ಅಪ್ಪಣ್ಣ ಅಂತ ಕರಿತೀವಿ. ಈ ಹಡಪದ ಅಂದ್ರೆ ಚೀಲ ಅಂತ ಎಂದರ್ಥ. ಒಂದು ಅರ್ಥದಲ್ಲಿ ಚೀಲ ಅಂದ್ರೆ ಅದು ಎಲೆ ಅಡಿಕೆ ಅನ್ನ ನಮ್ಮ ಹಳ್ಳಿ ಒಂದ್ ಹಳ್ಳಿ ಸೊಗಡಿನಲ್ಲಿ ಎಲೆ ಅಡಿಕೆ ಚೀಲ ಅಂತ ಹಾಕೊಂತಾರ, ಅದಕ್ಕ ಆ ಹಡಪದ ಅಂತ ಕರಿತಿದ್ರು. ಅದೇ ರೀತಿಯಾಗಿ ಅದಕ್ಕೆ ಇನ್ನೊಂದು ಅರ್ಥವನ್ನು ಕೂಡ ಕರೀತಾರ. ಹಡಪದ ಅಂದ್ರೆ ಕ್ಷೌರದ ಸಾಮಾನುಗಳನ್ನು ಇಡುವಂತಹ ಒಂದು ಚೀಲ ಅಂತೇಳಿ. ಚೀಲ ಹೌದು, ಒಂದು ಅರ್ಥದಲ್ಲಿ ಅಡಿಕೆ ಮತ್ತು ಎಲೆಗಳನ್ನು ಇಡುವಂತಹ ಒಂದು ಚೀಲ ಅಂತ ಒಂದ್ ಕಡೆ ಉಲ್ಲೇಖ ಇದ್ರ, ಇನ್ನೊಂದ್ ಕಡೆ ಒಂದು ಕ್ಷೌರದ ಒಂದು ಸಾಮಾನುಗಳನ್ನ ಎಲ್ಲವನ್ನ ಕೂಡಿ ಒಂದು ಚೀಲದೊಳಗೆ ಹಾಕಿಡುವಂತಹ ಒಂದು ಚೀಲ ಅಂತ ಒಂದ್ ಕಡೆ ಉಲ್ಲೇಖ ಇದೆ. ಹಾಗೆಯೇ ಬಸವಣ್ಣನವರು ತಮ್ಮ ಸೇವೆಗಾಗಿ ಹಡಪದ ಅಪ್ಪಣ್ಣನವರನ್ನು ತಮ್ಮ ಮಹಾಮನೆಯಲ್ಲಿಯೇ ಒಂದ ಇರಿಸಿಕೊಂಡು ಆ ಮಹಾಮನೆಯಲ್ಲಿನ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಕೂಡ ಹಡಪದ ಅಪ್ಪಣ್ಣನವರು ಭಾಗವಹಿಸ್ತಿದ್ರು. ಬಸವಣ್ಣನವರು ತಮ್ಮ ಇಷ್ಟಲಿಂಗದ ಪೂಜೆ ಮಾಡಿಕೊಂಡ ಬಳಿಕ ಅವರಿಗೆ ಶಿವಾರ್ಪಣಕ್ಕೆ ಬೇಕಾಗುವಂತಹ ಎಲ್ಲಾ ಸಾಹಿತ್ಯವನ್ನು ಕೂಡ ಅಪ್ಪಣ್ಣನವರೇ ಒದಗಿಸಿ ಕೊಡುತ್ತಿದ್ದರು ಎಂಬುದು ಒಂದು ವಿಶೇಷವಾದಂತಹ ಸಂಗತಿ.
ಹೇಗೆ ಅವರ ತಮ್ಮ ವಚನಗಳನ್ನ ರಚಿಸಿದ್ರು, ಹಾಗೇನೆ ಮುಕ್ತಾಯ ತಮಗೆ ಬುದ್ಧಿಶಕ್ತಿ ಮತ್ತು ಜ್ಞಾನ ಮಾರ್ಗದಿಂದ ತಮ್ಮ ವಚನಗಳನ್ನ ರಚಿಸಿರೋದನ್ನ ನಾವು ನೋಡ್ತೀವಿ. ಇವರು ವೈರಾಗ್ಯ ನಿಧಿ ಅನ್ನೋದ್ರಿಂದಲೂ ಕೂಡ ನಾವು ಚೈತನ್ಯ ನಿಧಿ ಅನ್ನೋದ್ರಲ್ಲಿ ತಪ್ಪೇನಿಲ್ಲ ಅಂತ ನಾವ್ ಅನ್ಕೋತೀವಿ. ಇವರು ಮುಕ್ತಾಯಕ್ಕ ಲಕ್ಕುಂಡಿಯವರು ಗ್ರಾಮದವರಂತ ಎಲ್ಲರಿಗೂ ತಿಳಿದಿರುವಂತದ್ದು. ಲಕ್ಕುಂಡಿ ಗ್ರಾಮ ಇದು ಗದಗ ಜಿಲ್ಲೆಯ ಅಂತ ತುಂಬಾ ಸಮೀಪದಲ್ಲಿನೇ ಇದೆ. ಮುಕ್ತಾಯಕ್ಕ ಅಜಗಣ್ಣನ ಸಹೋದರಿ, ಅಜಗಣ್ಣ ಎಂಬ ಅಂಕಿತ ನಾಮದಿಂದಲೇ ಪ್ರಸಿದ್ಧಿಯಾದಂತವರು. ಅಜಗಣ್ಣ ಅವರನ್ನ ಅವರ ತಂದೆಯ ಸಮಾನರಾಗಿ ಮತ್ತು ಗುರುಗಳಾಗಿ ಒಪ್ಪಿಕೊಂಡಂತವ್ರು. ಮತ್ತು ಅಪರೂಪದ ಭಾತೃ ಪ್ರೇಮವನ್ನು ನಾವು ಇಲ್ಲಿ ಅಜಗಣ್ಣವರೊಂದಿಗೆ ನೋಡೋದನ್ನ ನಾವು ಇಲ್ಲಿ ಕಾಣ್ತೀವಿ ಅನ್ನೋದನ್ನ ನೋಡ್ಬೇಕು. ಮುಕ್ತಾಯಕ್ಕನವರಿಗೆ ಮಜರಿ ಕಲ್ಲು ಎಂಬ ಊರಿಗೆ ಮದ್ವೆ ಮಾಡ್ಕೊಡ್ತಾರೆ. ಕೇವಲ 10 ವರ್ಷದವರಿದ್ದಾಗಲೇ ಅವ್ರಿಗೆ ಮದ್ವೆ ಮಾಡ್ಕೊಡ್ತಾರೆ. ಮದ್ವೆ ಮಾಡಿಕೊಟ್ರೆ ಅವರು ಅವ್ರ ಅಣ್ಣನ್ ಬಿಟ್ಟು ಹೋಗಕ್ಕೆ ಮನಸ್ಸಿರಲ್ಲ. ಅವ್ರ ಅಣ್ಣನ್ ಬಿಟ್ಟು ಹೋಗಕ್ ಮನಸ್ಸೇ ಇರಲ್ಲ. ಅವಾಗ ಅವ್ರು ಹೇಳ್ತಾರೆ, ಅಣ್ಣ ನಾನು ಹೋಗ್ತಾ ಇದ್ದೀನಿ, ನಿನಗೇನಾದ್ರೂ ಆದ್ರೆ ನನ್ಗೆ ಹೆಂಗ್ ಗೊತ್ತಾಗ್ಬೇಕು ಅಂತ ಹೇಳಿ. ಅವಾಗ ಅವ್ರು ಹೇಳ್ತಾರೆ, ಏನಂದ್ರೆ ನಿಮ್ಮ ಮನೆಯ ಹಿತ್ತಲಲ್ಲಿ ಒಂದು ಗಿಡ ನೆಡು, ಹೂವಿನ ಗಿಡ, ಮಲ್ಲಿಗೆ ಗಿಡ ನೆಡು, ಅದೇನಾದ್ರೂ ಬಾಡಿದ್ರೆ ಅವಾಗ ನಾನು ಹಸು ನೀಗಿದ್ದೀನಿ ಅಂತ ತಿಳ್ಕೊ ಅಂತ ಹೇಳ್ತಾರೆ. ಮತ್ತ ಅದೇ ಅಲ್ಲದೆ ನಿಮ್ ಮನೆಯಲ್ಲಿ ಮಜ್ಜಿಗೆ ಕಟಿಯುವಾಗ ಯಾವಾಗ ಮಜ್ಜಿಗೆ ಕಲ್ಲಾಗುತ್ತೆ ಅವಾಗ ನಾನು ಹಸು ನೀಗಿದ್ದೀನಿ ಅಂತ ತಿಳ್ಕೊ ಅಂತ ಹೇಳ್ತಾರೆ. ಹಾಗೆ ಶಿವ ಯೋಗವನ್ನ ಕಂಡಂತಹ ಅಪರೂಪದ ಏನಂದ್ರೆ ವಚನ ಸಾಹಿತಿ ಯಾರಂದ್ರೆ ಅಜಗಣ್ಣನವರು. ಅವರು ಒಂದು ಗುಪ್ತ ಭಕ್ತಿ. ಹೆಂಗೆ ಗುಪ್ತ ಭಕ್ತಿ ಅಂದ್ರೆ ಅವ್ರಿಗೆ ಯಾರಿಗೂ ಗೊತ್ತಾಗಬಾರ್ದು, ನಂಗೆ ಶಿವನಲ್ಲಿ ಭಕ್ತಿ ಇದೆ ಅಂತ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಹೇಳಿ ಅವರು ಯಾರಿಗೂ ಕೂಡ ಯಾವತ್ತೂ ಕೂಡ ಅವರು ಶಿವ ಅಂತ ಹೇಳಿ ಬಾಯಿಂದ ತೆಗೆದಿರಲ್ಲ. ಅವರು ಯಾವಾಗ ಅಂದ್ರೆ ಒಂದು ಸಲ ಅವರು ಕೊರಳಲ್ಲಿರುವಂತಹ ಲಿಂಗವನ್ನ ಚಿಕ್ಕವರಿದ್ದಾಗ ಆಟ ಆಡುವಾಗ ಇಟ್ಕೊಳಕ್ ಬರ್ತಾರಂತೆ ಅಲ್ಲಿ ಅವ್ರದ್ದು. ಇಟ್ಕೊಳಕ್ ಬಂದ್ರೆ ಅದು ಬೇಡ, ನಾವು ಇಟ್ಕೋಬೇಡ ಇಟ್ಕೋಬೇಡ ಅಂತ ಹೇಳಿ ಅದನ್ನ ನುಂಗಿ ಬಿಡ್ತಾರೆ. ಆಗ ಅಮಲೋಕದಲ್ಲಿ ಅಂದ್ರೆ ದವಡೆ ಮತ್ತು ಗಂಟಲಿನ ಮಧ್ಯಭಾಗದಲ್ಲಿ ಅದು ಹೋಗಿ ಕೂತ್ಕೊಳ್ಳುತ್ತೆ. ಅದು ಯಾರಿಗೂ ಕಾಣಬಾರ್ದಂತ ಅಂತಹ ಭಕ್ತಿ.
ಕನ್ನಡ ಧ್ವನಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.